ನಮಸ್ಕಾರ ಸ್ನೇಹಿತರೆ, Jnanodayakannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ವಾಟ್ಸಾಪ್ ಪ್ರಾರಂಭವಾದ ವರ್ಷ ಯಾವುದು? ಆಪ್ಷನ್ ಎ ಎರಡು ಸಾವಿರ, ಆಪ್ಷನ್ ಬಿ ಎರಡು ಸಾವಿರದ ಐದು, ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಡಿ ಎರಡು ಸಾವಿರದ ಹತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತು. ವಾಟ್ಸಪ್ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಾರಂಭವಾಯಿತು. ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಸಿಹಿ ತಿಂಡಿ ಯಾವುದು? Option A Mysore Pak, option B jalebi, option C laddu, option D jamun. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜಿಲೇಬಿ. ಜಿಲೇಬಿಯು ಭಾರತದ ರಾಷ್ಟ್ರೀಯ ಸಿಹಿ ತಿಂಡಿಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ನಿಂತುಕೊಂಡೇ ನಿದ್ರಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಜಿರಾಫೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಕುದುರೆಯು ನಿಂತೇ ನಿದ್ರಿಸುತ್ತದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ತಾಜ್ ಮಹಲನ್ನು ಕಟ್ಟಲು ಎಷ್ಟು ವರ್ಷಗಳು ಬೇಕಾದವು? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಐದು ವರ್ಷಗಳು, ಆಪ್ಷನ್ ಸಿ ಇಪ್ಪತ್ತು ವರ್ಷಗಳು, ಆಪ್ಷನ್ ಡಿ ಇಪ್ಪತ್ತೆರಡು ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತು ವರ್ಷಗಳು. ತಾಜ್ ಮಹಲನ್ನು ಕಟ್ಟಲು ಇಪ್ಪತ್ತು ವರ್ಷಗಳು ಬೇಕಾದವು. ನಿಮ್ಮ ಐದನೆಯ ಪ್ರಶ್ನೆ, ಸಕ್ಕರೆ ಬದಲು ಟೀ ಕಾಫಿಗೆ ಯಾವುದನ್ನು ಹಾಕಬೇಕು? ಆಪ್ಷನ್ ಎ ಜೇನುತುಪ್ಪ, ಆಪ್ಷನ್ ಬಿ ಬೆಲ್ಲ, ಆಪ್ಷನ್ ಸಿ ಕಲ್ಲು ಸಕ್ಕರೆ, ಆಪ್ಷನ್ ಡಿ ಕಿಸಾನ್ ಜಾಮ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲು ಸಕ್ಕರೆ. ಟೀ ಕಾಫಿಗೆ ಸಕ್ಕರೆಯ ಬದಲು ಕಲ್ಲು ಸಕ್ಕರೆಯನ್ನು ಹಾಕುವುದು ಉತ್ತಮ. ನಿಮ್ಮ ಆರನೆಯ ಪ್ರಶ್ನೆ, ವಿಜ್ಞಾನಿ ಐನ್ಸ್ಟೈನ್ನ ಯಾವ ಅಂಗ ಇಂದಿಗೂ ನ್ಯೂಯಾರ್ಕ್ ಲ್ಯಾಬ್ನಲ್ಲಿದೆ? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಕಣ್ಣುಗುಡ್ಡೆಗಳು, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಕಿಡ್ನಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಣ್ಣುಗುಡ್ಡೆಗಳು. ವಿಜ್ಞಾನಿ ಐನ್ಸ್ಟೈನ್ನ ಕಣ್ಣುಗುಡ್ಡೆಗಳು ಇಂದಿಗೂ ಸಹ ನ್ಯೂಯಾರ್ಕ್ ಲ್ಯಾಬ್ನಲ್ಲಿದೆ. ನಿಮ್ಮ ಏಳನೆಯ ಪ್ರಶ್ನೆ, ವಿಟಮಿನ್ ಕೆ ಯಾವುದರಲ್ಲಿ ಹೇರಳವಾಗಿ ಸಿಗುತ್ತದೆ? Option A tomato, option B ಈರುಳ್ಳಿ, option C palak, option D carrot. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್. ಪಾಲಕ್ನಲ್ಲಿ ವಿಟಮಿನ್ ಕೆ ಅತ್ಯಧಿಕವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮಾವಿನ ಹಣ್ಣು ಹೆಚ್ಚು ಬೆಳೆಯುವ ದೇಶ ಯಾವುದು? Option A Malaysia, option B America, option C China, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ವಿಶ್ವದಲ್ಲೇ ಅತಿ ಹೆಚ್ಚು ಮಾವಿನ ಹಣ್ಣನ್ನು ಉತ್ಪಾದಿಸುವ ದೇಶ ಭಾರತವಾಗಿದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕೂಚಿಪುಡಿ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ? Option A Andhra Pradesh, option B Tamil Nadu, option C Kerala, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ನಿಮ್ಮ ಹತ್ತನೆಯ ಪ್ರಶ್ನೆ, ಅಂಬೇಡ್ಕರ್ ಜನಿಸಿದ ಸ್ಥಳ ಯಾವುದು? Option A Andhra Pradesh, option B Madhya Pradesh, option C Gujarat, option D Meghalaya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರೆಯಬೇಡಿ. ಧನ್ಯವಾದಗಳು.